ಗೆಳೆಯರೇ, ಇವತ್ತು ಶಿವರಾತ್ರಿ. ಭೋಳಾಶಂಕರನನ್ನ, ಅಭಯಂಕರನನ್ನ, ಸ್ಮಶಾನ ರುದ್ರ ಅಂತ ಕರೆಸಿಕೊಳ್ಳುವ ಸರ್ವವ್ಯಾಪಿ ಜಗದೀಶ್ವರನನ್ನ, ದೇವದೇವ ಮಹದೇವನನ್ನ, ಈ ಭೂಮಿಯ ಮೇಲೆ ತನ್ನ ಆವಾಸವನ್ನು ಏರ್ಪಡಿಸಿಕೊಂಡ ಆ ಭೂಪ್ರಿಯನನ್ನ, ಜಗತ್ತಿನ ಜೀವಜಂತುಗಳ ಸಹಾಯಕ್ಕಾಗಿ ಮೊದಲೇ ಓಡಿ ಬರುವ ಆ ಆದಿದೇವನನ್ನ ಸ್ತುತಿಸುವ, ನೆನಪು ಮಾಡಿಕೊಳ್ಳುವ, ಅವನಿಗೆ ಕೃತಜ್ಞತೆಗಳನ್ನು ಸಲ್ಲಿಸುವ ಪರ್ವದಿನ ಇದು. ಶಿವರಾತ್ರಿ ಹಬ್ಬದ ವಿಶೇಷಗಳೇನು ಅನ್ನೋ ಬಗ್ಗೆ ನಮ್ಮ ಪುರಾಣಗಳಲ್ಲಿ ಸಾಕಷ್ಟು ಕಥೆಗಳಿವೆ. ಶಿವರಾತ್ರಿಯ ದಿನ ಏನೆಲ್ಲ ಆಯಿತು, ಯಾಕೆ ಇದು ಶಿವನ ಹಬ್ಬ, ಶಿವನಿಗೂ ಈ ದಿನಕ್ಕೂ ಇರೋ ಸಂಬಂಧ ಏನು, ಅದರ ಜೊತೆಗೆ ವೈಜ್ಞಾನಿಕವಾಗಿ ಶಿವರಾತ್ರಿಯನ್ನ ಯಾಕೆ ಹೀಗೆ ಆಚರಿಸ್ತಾರೆ ಅನ್ನೋ ಬಗ್ಗೆ ಒಂದಷ್ಟು ಕಥನಗಳು, ಘಟನೆಗಳು ಹಾಗೂ ವಿವರಗಳನ್ನ ನಾವು ಇಲ್ಲಿ ನೋಡೋ ಪ್ರಯತ್ನ ಮಾಡೋಣ. ಗೆಳೆಯರೆ, ಅದು ಸಮುದ್ರ ಮಥನದ ಕಾಲ. ಸಾತ್ವಿಕ ಶಕ್ತಿಗಳನ್ನು ಮೀರಿ ಅಸುರಿ ಶಕ್ತಿಗಳು ಪ್ರಬಲ ಆಗ್ತಾ ಇವೆ ಅನ್ನೋ ಕಾರಣಕ್ಕೆ ದೈವಿ ಶಕ್ತಿಗಳಿಗೆ ಅಮರತ್ವವನ್ನು ಪ್ರಸಾದಿಸುವ ಸಲುವಾಗಿ, ಅಂದರೆ ಒಳ್ಳೆಯದ್ದು ಶಾಶ್ವತವಾಗಿ ಉಳಿಯೋ ಹಾಗೆ ಮಾಡೋದಕ್ಕಾಗಿ ಅಮೃತವನ್ನು ಪಡೆಯೋದಕ್ಕೆ ಮಹಾವಿಷ್ಣುವಿನ ಆದೇಶದಂತೆ ಸಮುದ್ರ ಮಥನದ ಕಾರ್ಯ ಆರಂಭ ಆಯಿತು. ಅಲ್ಲಿ ಬೃಹತ್ ಕ್ಷೀರ ಸಮುದ್ರವನ್ನು ಕಡಿಬೇಕಾಗಿತ್ತು. ಅದು ಲೋಕ ಕಲ್ಯಾಣದ ಕೆಲಸ. ಹೀಗಾಗಿ ಒಳ್ಳೆಯ ಕೆಲಸಕ್ಕೆ ಎಲ್ಲರನ್ನೂ ಬಳಸ್ಕೋಬೇಕು ಅಂತ ನಿರ್ಧರಿಸಿ ದೇವತೆಗಳ ಜೊತೆ ಜೊತೆಗೆ ರಾಕ್ಷಸರನ್ನು ಕೂಡ ಅದರಲ್ಲಿ ತೊಡಗಿಸಿಕೊಳ್ಳಾಯಿತು. ಆ ಮಹಾಕಾರ್ಯಕ್ಕೆ ಶೇಷನಾಗ ಹಗ್ಗ ಆದ, ಮಂದಾರ ಪರ್ವತ ಕಡುಗೋಲಿನಂತೆ ಬಳಕೆಯಾಯಿತು. ಸಾಕ್ಷಾತ್ತು ವಿಷ್ಣು ಕೂರ್ಮಾವತಾರವನ್ನು ಎತ್ತಿ ಆ ಕಡುಗೋಲಿಗೆ ತನ್ನ ಬೆನ್ನನ್ನು ಆಧಾರವಾಗಿ ಕೊಟ್ಟ. ಅಲ್ಲಿ ಆರಂಭ ಆಯಿತು ಸಮುದ್ರ ಮಥನದ ಕಾರ್ಯ. ಹೀಗೆ ಸಮುದ್ರವನ್ನು ಕಡಿತಾ ಇರುವಾಗ ಅಲ್ಲಿ ಕಾಮಧೇನು ಬಂತು, ಕೋರಿದ್ದನ್ನೆಲ್ಲವನ್ನ ಕರುಣಿಸುವ ಕಲ್ಪವೃಕ್ಷ ಬಂತು, ಸರ್ವ ಸಂಪತ್ತಿನ ಅಧಿನಾಯಕಿ ಮಹಾಲಕ್ಷ್ಮಿ ಆ ಸಮುದ್ರದಿಂದ ಎದ್ದು ಬಂದ್ಲು. ಹೀಗೆ ಒಳ್ಳೆಯದೆಲ್ಲ ಬರ್ತಾ ಇರುವಾಗ ಅಲ್ಲಿ ಕೆಟ್ಟದ್ದು, ವಿನಾಶಕಾರಿಯಾದದ್ದು ಕೂಡ ಒಂದು ಏನಾದರೂ ಬರಲೇಬೇಕಲ್ಲ. ಹೀಗಾಗಿ ಆ ಸಮುದ್ರದಿಂದ ಹಾಲಾಹಲ ಅಂತ ಕರೆಸಿಕೊಳ್ಳಲ್ಪಡುವ ಕಾರ್ಕೋಟಕ ವಿಷ ಉದ್ಭವವಾಯಿತು. ಅದು ಸಮುದ್ರದಿಂದ ಮೇಲೆದ್ದು ಬಂದ ತಕ್ಷಣ ಮುಲ್ಲೋಕಗಳನ್ನು ದಹಿಸಿ ಬಿಡುವ ಆತಂಕ ಶುರುವಾಯಿತು. ಆ ಹಾಲಾಹಲವನ್ನು ನಿಯಂತ್ರಿಸೋದು ಯಾರು? ಅದರ ಪ್ರಭಾವವನ್ನು ನಿಗ್ರಹಿಸೋರು ಯಾರು? ದೇವಾನುದೇವತೆಗಳಿಗೆ, ರಾಕ್ಷಸರಿಗೆ ಆ ಕ್ಷಣದಲ್ಲಿ ನೆನಪಾಗಿದ್ದು ಆದಿದೇವ ಪರಮೇಶ್ವರ. ತಕ್ಷಣ ಅವನನ್ನ ಮೊರೆ ಹೋದ ದೇವರಾಕ್ಷಸಗಣ ಜಗತ್ತನ್ನ ಕಾಪಾಡು ಅಂತ ಬೇಡ್ಕೊಳ್ಳೋದಕ್ಕೆ ಶುರು ಮಾಡ್ತು. ಶಿವ ತಡ ಮಾಡಲಿಲ್ಲ. ಆ ಹಾಲಾಹಲ ತನ್ನನ್ನ ಏನು ಮಾಡುತ್ತೆ, ಅದನ್ನ ನಿಗ್ರಹಿಸುವ ಶಕ್ತಿ ತನ್ನೊಳಗಿದೆಯಾ ಇಲ್ವಾ ಯಾವುದನ್ನು ಕೂಡ ಅವನು ಯೋಚಿಸಲಿಲ್ಲ. ಕೈಲಾಸಗಿರಿಯಿಂದ ಇಳಿದು ಬಂದವನು ನೇರವಾಗಿ ಆ ಹಾಲಾಹಲ ಅನ್ನೋ ಕಾರ್ಕೋಟಕ ವಿಷವನ್ನ ತನ್ನ ಕಪಾಲ ಪಾತ್ರೆಯೊಳಗೆ ತಗೊಂಡ, ಸೀದಾ ತನ್ನ ಗಂಟಲಿಗೆ ಸುರ್ಕೊಂಡೇ ಬಿಟ್ಟ. ಮುಲ್ಲೋಕಗಳು ನಿಶ್ಚೇಷ್ಟಿತಗೊಂಡು ಮುಂದೇನಾಗುತ್ತೆ ಅನ್ನೋದನ್ನು ನೋಡ್ತಾ ನಿಂತು ಬಿಟ್ವು. ಕಾಲ ಸ್ತಂಭಿಸಿದ ಅನುಭವ. ಅಷ್ಟರಲ್ಲೇ ಭೋಳಾಶಂಕರ ಏನೋ ಅನಾಹುತ ಮಾಡಿಕೊಂಡು ಬಿಡ್ತಾನೆ ಅಂತ ಆತಂಕಕ್ಕೆ ಬಿದ್ದ ತಾಯಿ ಮಹಾದೇವಿ ಅವನ ಹಿಂದೆ ಓಡೋಡಿ ಬಂದ್ಲಲ್ಲ. ಆಕೆ ಶಂಕರನ ಕತ್ತನ್ನ ತಕ್ಷಣ ಹಿಡಿದು ಬಿಟ್ಲು. ಉದರ ಸೇರಲಿದ್ದ ಕಾರ್ಕೋಟಕ ವಿಷ ಅವನ ಗಂಟಲಲ್ಲೇ ನಿಂತು ಶಿವ ನೀಲಕಂಠನಾದ.
ಶಿವನನ್ನ ನಾವು ಲಯಕಾರಕನಾಗಿ ಗುರುತಿಸ್ತೇವೆ. ಪರಮ ಯೋಗೀಶ್ವರ ಶಿವನನ್ನ ಲಯಕಾರಕ ಅಂತ. ಈ ಲಯ ಅಂತಂದ್ರೆ ಏನು? ಅವನು ನಾಶ ಮಾಡ್ತಾನೆ. ಯಾರನ್ನ? ಈ ಸೃಷ್ಟಿಗೆ ಯಾರು ತೊಂದರೆ ಕೊಡ್ತಾರೋ, ಬೇರೆಯವ್ರು ಚೆನ್ನಾಗಿರ್ಲಿಕ್ಕೆ ಯಾರು ತೊಂದರೆ ಕೊಡ್ತಾರೋ ಅವರನ್ನ ನಾಶ ಮಾಡುವಂಥದ್ದು. ಕ್ವಾಂಟಮ್ ಸೈನ್ಸ್ ಪ್ರಕಾರ ಸೃಷ್ಟಿ ಉತ್ಪತ್ತಿಯಾಗುವಾಗ ಸೃಷ್ಟಿಯನ್ನು ಉಳಿಸುವಂಥ ಕಣಗಳು ಬೇಕಷ್ಟು ಹುಟ್ಟಿದ್ವು, ನಾಶದ ಕಣಗಳು ಬೇಕಷ್ಟು ಹುಟ್ಟಿದ್ವು. ಆದರೆ ಸೃಷ್ಟಿಯನ್ನು ಉಳಿಸುವಂಥ ಕಣಗಳು ಹೆಚ್ಚಿದ್ವು, ಆ ನಾಶ ಮಾಡುವಂಥ ಕಣಗಳು ಕಡಿಮೆ ಇದ್ದದಿಂದ ನಾವಿನ್ನೂ ಇದ್ದೇವೆ ಅಂತ ಒಂದು ವಾದ. ಆ ನಾಶ ಮಾಡುವಂಥ ಕಣಗಳೇ ಆಗಲಿ, ವಿಷವೇ ಆಗಲಿ, ಯಾವ್ದು ನಮ್ಮ ಈಗ ವಿಷ ಅಂದರೆ ಏನು ಅಂತಂದರೆ, ನಮ್ಮ ಬಾಡಿಗೆ ಯಾವ್ದು ಆಗಿ ಬರೋದಿಲ್ವೋ ಅದು ವಿಷ. ಫುಡ್ ತಗೊಂಡು ಅದು ಹೆಚ್ಚು ಕಡಿಮೆ ಆದ್ರೆ ನಾವು ಫುಡ್ ಪಾಯ್ಸನ್ ಅಂತಾನೆ ಕರಿತೀವಿ. ಸೊ ಯಾವುದು ಒಳ್ಳೆ ರೀತಿಯಲ್ಲಿ ಇರಲಿಕ್ಕೆ ತೊಂದರೆ ಕೊಡುತ್ತೋ ಅದು ವಿಷ.
ಇಂಥದ್ದೊಂದು ಘಟನೆ ನಡೆದ ದಿನ ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯಾಗಿತ್ತು. ಹೀಗೆ ಇಡೀ ಜಗತ್ತನ್ನು ಕಾಪಾಡಿದ ಶಿವನ ಬಗ್ಗೆ ಅವತ್ತು ಅಲ್ಲಿದ್ದ ಪ್ರತಿಯೊಬ್ಬರೂ ಧ್ಯಾನ ಮಾಡೋದಕ್ಕೆ, ಅವನನ್ನು ಭಜಿಸೋದಕ್ಕೆ ಶುರು ಮಾಡಿದ್ರು. ಹೀಗಾಗಿ ಅವತ್ತನ್ನು ಶಿವರಾತ್ರಿಯನ್ನಾಗಿ ಆಚರಿಸಲಾಯಿತು. ಇನ್ನು ದಕ್ಷನ ಮಗಳು ದಾಕ್ಷಾಯಣಿ ಪರಶಿವನೇ ತನ್ನ ಪತಿಯಾಗಬೇಕು ಅಂತ ತಪಸ್ಸು ಮಾಡಿ ತನ್ನ ತಂದೆಯ ವಿರೋಧದ ನಡುವೆ ಕೂಡ ಆ ಸ್ಮಶಾನವಾಸ ಶಿವನನ್ನ ತನ್ನ ಜೀವನದ ಸಂಗಾತಿಯನ್ನಾಗಿ ಪಡ್ಕೋತಾಳೆ. ಅಲ್ಲಿ ದಕ್ಷಪುತ್ರಿ ಹಾಗೂ ಈ ಗಜಚರ್ಮಾಂಬರ ಶಿವನ ವಿವಾಹವಾಗಿದ್ದು ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ದಿನ. ಆ ವಿವಾಹದ ಉತ್ಸವವನ್ನು ಇಡೀ ಜಗತ್ತು ಅತ್ಯಂತ ಸಂಭ್ರಮದಿಂದ ಆಚರಿಸ್ತು. ಹಾಗಾಗಿ ಆ ವಿವಾಹ ಮಹೋತ್ಸವ ಆಚರಿಸಲ್ಪಟ್ಟ ದಿನವೇ ಶಿವರಾತ್ರಿ. ಇನ್ನು ನಿಮಗೆ ಭಗೀರಥನ ಕಥೆ ಗೊತ್ತಿರಬೇಕು. ತನ್ನ ಪಿತೃಗಳಿಗೆ ಮೋಕ್ಷ ಕರುಣಿಸೋದಿಕ್ಕೆ ದೇವಲೋಕದ ಗಂಗೆಯನ್ನ ಭೂಮಿಗೆ ಕರೆತಂದವನು ಭಗೀರಥ. ಅವನ ತಪಸ್ಸಿಗೆ ಮೆಚ್ಚಿ ಗಂಗೆ ಭೂಮಿಗೆ ಬರೋದಕ್ಕೇನೋ ಒಪ್ಕೊಂಡ್ಲು. ಆದ್ರೆ ಅವಳಿಗೆ ಮೈತುಂಬ ಅಹಂಕಾರ. ನಾನು ಭೂಮಿಗೆ ಇಳಿಯುವ ರಭಸವನ್ನು ತಡೆಯುವ ಶಕ್ತಿ ಆ ಭೂಮಿಗೆಲ್ಲಿದೆ? ನನ್ನನ್ನಲ್ಲಿ ತಡೆಯೋರು ಯಾರು? ಅದಕ್ಕೆ ವ್ಯವಸ್ಥೆ ಮಾಡು, ಆಮೇಲೆ ನಾನು ಭೂಮಿಗೆ ಇಳಿದು ಬರ್ತೀನಿ ಅಂದ್ಲು ಗಂಗೆ. ಏನು ಮಾಡೋದು ಅಂತ ಯೋಚಿಸಿದ ಭಗೀರಥ ಕಡೆಗೆ ಗಂಗೆಯ ಸಲಹೆಯ ಮೇರೆಗೆ ಶಿವನನ್ನ ಕುರಿತು ತಪಸ್ಸು ಮಾಡೋದಕ್ಕೆ ಶುರು ಮಾಡ್ತಾನೆ. ಅವನ ಭಕ್ತಿಗೆ ಮೆಚ್ಚಿದ ಪರಮೇಶ್ವರ ಆ ಭಾಗೀರಥಿಯನ್ನ ತನ್ನ ಜಟಾಜೂಟದಲ್ಲಿ ಧರಿಸೋದಕ್ಕೆ ಸಿದ್ಧನಾಗಿ ಹಿಮಾಲಯದ ಗೋಮುಖಕ್ಕೆ ಬಂದು ನಿಂತ. ದೇವಲೋಕದಿಂದ ರಭಸವಾಗಿ ನುಗ್ಗಿದ ಗಂಗೆ ಶಿವನ ಜಡೆಯಲ್ಲಿ ಬಂದಿಯಾಗಿ ಹೋದ್ಲು. ಹೀಗೆ ಗಂಗಾಧರನಾದ ಶಿವ ಆಕೆಯನ್ನು ತನ್ನ ಜಟಾಜೂಟದಿಂದ ನಿಧಾನವಾಗಿ ಭೂಮಿಗಿಳಿಸಿದ್ದು ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷದ ಬಹುಳ ಚತುರ್ದಶಿಯ ದಿನ. ಅವತ್ತು ಹಾಗೆ ಗಂಗೆ ಶಿವನ ಜಟಾಜೂಟದಿಂದ ಧರೆಗಿಳಿದ ಸಂಭ್ರಮವನ್ನ ಶಿವಧ್ಯಾನದ ಮೂಲಕ, ಶಿವನಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ಮೂಲಕ ಆಚರಿಸಲಾಗುತ್ತೆ ಅಂತ ಹೇಳ್ತಾರೆ. ಇವೆಲ್ಲ ಶಿವಪುರಾಣದಲ್ಲಿನ ಕಥೆಗಳು. ಇನ್ನು ಲಿಂಗಪುರಾಣದ ಪ್ರಕಾರ ಲಿಂಗರೂಪಿಯಾಗಿ ಶಿವ ಭಕ್ತರಿಗೆ ಅನುಗ್ರಹ ನೀಡಿದ ದಿನ ಇದು. ಶಿವನ ಆದಿ ಮತ್ತು ಅಂತ್ಯ ಹುಡುಕೋದಿಕ್ಕೆ ಹೊರಟ ವಿಷ್ಣು ಹಾಗೂ ಬ್ರಹ್ಮನಿಗೆ ಶಿವರಾತ್ರಿಯಂದು ಶಿವ ಜ್ಯೋತಿರ್ಲಿಂಗ ರೂಪಿಯಾಗಿ ದರ್ಶನ ಕೊಟ್ಟ ಅಂತ ಹೇಳುತ್ತೆ ಲಿಂಗಪುರಾಣ. ಇನ್ನು ಶಿವರಾತ್ರಿಯ ದಿನ ಉಪವಾಸದಿಂದ ನನ್ನನ್ನು ಪೂಜಿಸಿದ್ರೆ ಶಿವಲೋಕ ಪ್ರಾಪ್ತಿಯಾಗತ್ತೆ ಅಂತ ಶಿವಪುರಾಣದಲ್ಲಿ ಸಾಕ್ಷಾತ್ತು ಪರಮೇಶ್ವರ ಪಾರ್ವತಿಗೆ ಹೇಳಿದಾನೆ ಅನ್ನೋ ಉಲ್ಲೇಖ ಕೂಡ ಇದೆ. ಇಲ್ಲಿ ಉಪವಾಸ ಅಂದ್ರೆ ನಾವಿವತ್ತಂದ್ಕೊಂಡಿರೋ ಹಾಗೆ ಏನನ್ನೂ ತಿನ್ನದೇ ಇದ್ದು ಬಿಡೋದು ಅಂತಲ್ಲ. ಉಪವಾಸ ಅನ್ನೋ ಪದಕ್ಕೆ ಸಾನ್ನಿಧ್ಯ ಅನ್ನೋ ಅರ್ಥ ಕೂಡ ಇದೆ. ಅಂದ್ರೆ ಶಿವನ ಸ್ಮರಣೆ ಮಾಡ್ತಾ ಮನಸ್ಸು ಅನ್ನೋ ಮಂಗ ಎಲ್ಲೆಲ್ಲೋ ಅಲಿಯದ ಹಾಗೆ ಅದನ್ನು ಒಂದು ಕಡೆ ನೆಟ್ಟು ಏಕಾಗ್ರತೆಯನ್ನು ಸಾಧಿಸೋ ಪ್ರಯತ್ನ ಇದೆಯಲ್ಲ, ಅಂದರೆ ಶಿವನಿಗೆ ಅಥವಾ ಭಗವಂತನಿಗೆ ಹತ್ತಿರ ಉಳಿಯೋ ಪ್ರಯತ್ನ, ಅದೇ ಉಪವಾಸ. ಅದಕ್ಕೆ ಪೂರಕವಾಗಿ ಇಲ್ಲೊಂದು ಕಥೆ ಇದೆ. ಅದು ಶಿವರಾತ್ರಿಯ ದಿನ. ಬೇಡನೊಬ್ಬ ಕಾಡಲ್ಲಿ ಬೇಟೆಗಾಗಿ ಹೋದ. ದಿನ ಇಡೀ ಅಲೆದ್ರೂ ಕೂಡ ಅವನಿಗೆ ಯಾವುದೇ ಬೇಟೆಯಲ್ಲಿ ಸಿಗಲಿಲ್ಲ. ಬೇಟೆ ಅರಸಿ ಹೊರಟ ಬೇಡ ದಾರಿ ತಪ್ಪಿ ಅರಣ್ಯದಲ್ಲಿ ಅಲೆದಾಡತೊಡಗದ. ಆಗ್ಲೇ ಸಂಜೆ ಆಗಿತ್ತು. ಕ್ರೂರ ಪ್ರಾಣಿಗಳು ಅವನನ್ನು ಸುತ್ತುವರಿಯೋ ಹೊತ್ತದು. ಭಯಗ್ರಸ್ತನಾದ ಬೇಡ ಮರ ಏರದ. ಮನದಲ್ಲಿ ಶಿವನನ್ನ ಧ್ಯಾನಿಸ್ತಾ ಮರದ ಎಲೆಗಳನ್ನು ಕಿತ್ತು ಕೆಳಗೆ ಹಾಕತೊಡಗ್ದ. ಆ ಎಲೆಗಳು ಅವನಿಗೆ ಗೊತ್ತೇ ಆಗದ ಹಾಗೆ ಕೆಳಗಿದ್ದ ಶಿವಲಿಂಗದ ಮೇಲೆ ಬೀಳತೊಡಗಿದ್ವು. ಕಾಕತಾಳೀಯ ಅಂದ್ರೆ ಅವನವತ್ತು ಏರಿ ಕುಳಿತ ಮರ ಬಿಲ್ವ ಮರ ಆಗಿತ್ತು. ಶಿವರಾತ್ರಿಯ ದಿನ ಪೂರ್ತಿ ಜಾಗರಣೆಯಿಂದ ಇದ್ದು ಬಿಲ್ವಪತ್ರೆಯನ್ನು ಶಿವನಿಗೆ ಅರ್ಪಿಸಿದ ಬೇಡನಿಗೆ ಶಿವ ಅಭಯ ಕೊಟ್ಟ. ಶಿವನೇ ಅವನನ್ನು ರಕ್ಷಿಸಿದ ಅನ್ನೋ ಸುದ್ದಿ ಹರಡಿ ಭಕ್ತರು ಶಿವರಾತ್ರಿಯ ದಿನ ಶಿವನನ್ನ ಪೂಜೆ ಮಾಡೋದಕ್ಕೆ ಆರಂಭ ಮಾಡಿದರು. ಪುಣ್ಯದ ಫಲವಾಗಿ ಆ ಬೇಡ ಮುಂದಿನ ಜನ್ಮದಲ್ಲಿ ರಾಜ ಚಿತ್ರಭಾನುವಾಗಿ ಜನಿಸಿದ ಅನ್ನೋದು ಕಥೆ. ಮಹಾಭಾರತದಲ್ಲಿ ಬರೋ ಈ ಕಥೆಯನ್ನ ಮರಣಶಯ್ಯೆಯಲ್ಲಿ ಮಲಗಿದ್ದ ಭೀಷ್ಮರು ಹೇಳಿದರು ಅನ್ನೋದು ಪ್ರತೀತಿ. ಇನ್ನು ಸ್ಕಂದ ಪುರಾಣದಲ್ಲಿ ಶಿವರಾತ್ರಿಯ ಬಗ್ಗೆ ಇರೋ ಉಲ್ಲೇಖದ ಹಾಗೆ ಶಿವರಾತ್ರಿಯ ಸಮಯ ಶಿವಪೂಜೆಗೆ ಬಹು ಪ್ರಾಶಸ್ತ್ಯವಾದ ಸಮಯ. ಆ ದಿನ ರಾತ್ರಿ ಮೋಡಗಳಿಲ್ಲದ ಶುಭ್ರ ಆಕಾಶ, ಮಂಗಳಕರನಾದ ಶುಭ್ರಚಂದ್ರ, ಸ್ಫೂರ್ತಿ ಹುಟ್ಟಿಸುವ ಸಂವೇದನಾಶೀಲ ವಾತಾವರಣವನ್ನು ನಾವು ಕಾಣಬಹುದು. ಆ ಪರ್ವಕಾಲ ಧ್ಯಾನ ಸಾಧನೆಗೆ ಅತ್ಯಂತ ಮಹತ್ವದ ಕಾಲ ಅಂತ ಸ್ಕಂದ ಪುರಾಣ ಹೇಳುತ್ತೆ. ಇವೆಲ್ಲ ನಮ್ಮ ಪುರಾಣಗಳಲ್ಲಿ ಪಾಮರರಿಗಾಗಿ ಹೇಳಿರುವ ಕಥೆಗಳು. ಆದರೆ ಈ ಶಿವರಾತ್ರಿಯ ಹಿಂದೆ ಸಾಕಷ್ಟು ವೈಜ್ಞಾನಿಕ ಕಾರಣಗಳು ಕೂಡ ಇವೆ. ನಮಗೆ ಗೊತ್ತಿರೋ ಹಾಗೆ ಸೂರ್ಯ ಮತ್ತು ಚಂದ್ರರ ಚಲನೆಯಿಂದಾಗುವ ಎಲ್ಲ ಬದಲಾವಣೆಗಳಿಗೆ ಹಾಗೂ ಕಾಲದ ವ್ಯತ್ಯಾಸಗಳಿಗೆ ನಮ್ಮ ದೇಹ ಹೊಂದ್ಕೋಬೇಕಾಗತ್ತೆ. ಹಾಗೆ ನಾವು ಕಾಲಮಾನವನ್ನು ಗಮನಿಸಿದಾಗ ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ಹಾಗೂ ಚತುರ್ದಶಿಗಳ ಮಿಲನದ ನಂತರ ಋತುವಿನಲ್ಲಿ ನಿಧಾನವಾಗಿ ಬದಲಾವಣೆ ಶುರು ಆಗುತ್ತೆ. ಅಂದರೆ ಚಳಿಗಾಲ ಮುಗಿದು ಬೇಸಿಗೆ ಆರಂಭ ಆಗುತ್ತೆ. ಕಾಲ ಬದಲಾವಣೆಯ ಹಂತದಲ್ಲಿ ವಾತಾವರಣ ಹೇಗಿರುತ್ತಪ್ಪ ಅಂದರೆ ಸೂರ್ಯನ ಶಾಖ ಹದವಾಗಿರುತ್ತೆ, ಚಂದ್ರನ ಪ್ರಕಾಶ ಕ್ಷೀಣವಾಗಿರುತ್ತೆ. ಹೀಗಾಗಿ ಪಂಚಭೂತಗಳಿಂದಲೇ ನಿರ್ಮಾಣವಾಗಿರುವ ನಮ್ಮ ಶರೀರದಲ್ಲಿ ಕೂಡ ಈ ಸಂದರ್ಭದಲ್ಲಿ ಸಾಕಷ್ಟು ಬದಲಾವಣೆಗಳಾಗುತ್ತವೆ. ಉಸಿರಾಟದ ತೊಂದರೆಗಳು, ಶೀತ ಕೆಮ್ಮಿನಂಥ ಸಮಸ್ಯೆಗಳು ಉಂಟಾಗೋ ಸಂದರ್ಭ ಇದು. ಕೀಟ ಪ್ರಪಂಚದಲ್ಲಿ ಒಂದಷ್ಟು ಬದಲಾವಣೆಗಳಾಗುತ್ತವೆ. ಇಂಥ ಸಂದರ್ಭದಲ್ಲಿ ನಮ್ಮನ್ನು ನಾವು ನೈಸರ್ಗಿಕವಾಗಿ ಕಾಪಾಡಿಕೊಳ್ಳೋದು ಹೇಗೆ? ಅದಕ್ಕಾಗಿ ನಮ್ಮ ಹಿರಿಯರು ಒಂದಷ್ಟು ಆಚರಣೆಗಳನ್ನು ಜಾರಿಗೆ ತಂದರು, ಅದಕ್ಕೆ ಭಕ್ತಿಯ ರೂಪ ಕೊಟ್ಟರು. ಈಗ ಬಿಲ್ವಪತ್ರೆ ಇದೆಯಲ್ಲ, ಅದನ್ನು ಮೂಸೋದ್ರಿಂದ ಅದರ ವಾಸನೆಯಿಂದ ನಮ್ಮ ಉಸಿರಾಟದಲ್ಲಿ ಆಗಬಹುದಾದ ತೊಂದರೆಗಳು ತಪ್ಪುತ್ತವೆ. ಋತು ಬದಲಾವಣೆಯ ಕಾಲದಲ್ಲಿ ನಮ್ಮ ಆಹಾರದ ಮೇಲೆ ನಮಗೆ ಹಿಡಿತಾ ಇರಬೇಕು. ಸಾಧ್ಯ ಆದರೆ ಆವತ್ತು ನಿರ್ಜಲ ಉಪವಾಸ ಮಾಡೋದು ಒಳ್ಳೆಯದೇ, ಆದರೆ ಮಾಡಲೇಬೇಕು ಅಂತೇನಿಲ್ಲ. ಸಾತ್ವಿಕವಾದ ಆಹಾರವನ್ನು, ಸುಲಭವಾಗಿ ಜೀರ್ಣವಾಗುವ ಆಹಾರವನ್ನು ಸ್ವೀಕರಿಸುವುದು ಆರೋಗ್ಯದ ದೃಷ್ಟಿಯಿಂದ ಒಳಿತು. ಹೀಗಾಗಿ ಬೇಯಿಸದ ಫಲ ಹಾಗೂ ಹಸಿಯಾಗಿ ತಿನ್ನಬಹುದಾದ ಸಾತ್ವಿಕ ಆಹಾರವನ್ನು ಸ್ವೀಕರಿಸೋದಕ್ಕೆ ಹೇಳ್ತಾರೆ. ಇನ್ನು ಶಿವಲಿಂಗಗಳು ಶಕ್ತಿಯನ್ನು ಹೊರಸೂಸುವ ಕೇಂದ್ರಗಳು. ಆ ಲಿಂಗದ ಮೇಲೆ ಕಾಲ ಬದಲಾವಣೆಯ ಸಂದರ್ಭದಲ್ಲಿ ನೀರಿನಿಂದ ಅಭಿಷೇಕ ಮಾಡೋದ್ರಿಂದ ಅಲ್ಲಿ ಶಕ್ತಿ ಬಿಡುಗಡೆಯಾಗುತ್ತೆ. ಹಾಗೆ ಹೊರಹೊಮ್ಮುವ ಎನರ್ಜಿ ನಮ್ಮ ಮಾನಸಿಕ ಹಾಗೂ ದೈಹಿಕ ಆರೋಗ್ಯಕ್ಕೆ ಕಾರಣ ಆಗುತ್ತೆ.
ವೈಜ್ಞಾನಿಕವಾಗಿ ಈ ಶಿವರಾತ್ರಿಗೆ ಮತ್ತೊಂದು ಸ್ವಲ್ಪ ವಿಶೇಷ ಬರುವಂಥದ್ದು ಏನಂತಂದ್ರೆ, ಸೀಸನ್ನು ಏನು ಚೇಂಜ್ ಆಗುತ್ತೆ. ವಿಶೇಷವಾಗಿ ನಮ್ಮ ಭಾರತಕ್ಕೆ ಇದು ಬಹಳ ಮುಖ್ಯ. ಯಾಕೆಂತಂದ್ರೆ ನಮ್ಮ ಹೆಚ್ಚು ಪ್ರದೇಶಗಳು ಮೈ ಬೆಚ್ಚಿರುವಂಥ ಜಾಗದಲ್ಲಿ ಇರುವಂಥದ್ದು. ಭಾರತದಲ್ಲಿ ಒಳ್ಳೆ ರೀತಿಯಲ್ಲಿ ಬದುಕಬೇಕು ಅಂತಂದ್ರೆ ಮೈ ಸ್ವಲ್ಪ ಬೆಚ್ಚಗಿರಬೇಕಾಗತ್ತೆ. ಶಿವರಾತ್ರಿಯ ಸಮಯ ಏನಂತಂದ್ರೆ ಭೂಮಿಯ ವಾರ್ಷಿಕ ಚಲನೆ, ಸೂರ್ಯನ ಚಲನೆ ಅಂತ ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಏನು ಹೇಳ್ತೇವೆ, ಭೂಮಿಯ ವಾರ್ಷಿಕ ಚಲನೆ. ಅದು ಸೂರ್ಯ ಚಲಿಸಲ್ಲ ಅಂತ ನಮಗೂ ಗೊತ್ತಿದೆ. ಆ ವಾರ್ಷಿಕ ಚಲನೆಯಿಂದ ಈ ಸೀಸನ್ಸ್ಗಳು ಚೇಂಜ್ ಆಗ್ತಾವಲ್ಲ, ಇದು ಮೋಸ್ಟ್ ಪೊಲೈಟ್ ಸೀಸನ್ನು. ಅದರಲ್ಲೂ ಶಿವರಾತ್ರಿ ದಿವಸ ಶುಭ್ರ ಆಕಾಶವಿರುತ್ತೆ, ಚಂದ್ರ ಬಹಳ ಸ್ಪಷ್ಟವಾಗಿ ಕಾಣಿಸ್ತಾನೆ, ನಕ್ಷತ್ರಗಳು ಬಹಳ ಸ್ಪಷ್ಟವಾಗಿ ಕಾಣಿಸ್ತವೆ. ಅದೇ ಶಕ್ತಿ ಮತ್ತು ಶಿವನನ್ನ ಧ್ಯಾನಿಸಲಿಕ್ಕೆ ಬಹಳ ಯೋಗ್ಯವಾದ ಸಮಯ, ಸೀಸನ್ನು ಇದಾಗಿರುತ್ತೆ. ಹಾಗಾಗಿ ಇದು ವೈಜ್ಞಾನಿಕವಾಗಿಯೂ ಕೂಡ ಬಹಳ ಮಹತ್ವದ್ದಾಗಿದೆ.
ಇದೆಲ್ಲದರ ಜೊತೆಗೆ ಗೆಳೆಯರೆ, ನಾವು ಪೂಜಿಸುವ ಪುರಾತನ ದೇವಾಲಯಗಳನ್ನು ವಾಸ್ತುಬದ್ಧವಾಗಿ ಕಟ್ಟಿರ್ತಾ ಇದ್ರು. ಆ ಕ್ಷೇತ್ರಗಳಲ್ಲಿ ಹೆಚ್ಚಿನ ಪ್ರಮಾಣದ ಗುರುತ್ವಾಕರ್ಷಣ ಶಕ್ತಿ ಇರುತ್ತೆ, ಅದನ್ನ ಶಿವಶಕ್ತಿ ಅಂತ ಕರೀತಾರೆ. ಇಲ್ಲಿ ಮಂತ್ರಗಳನ್ನು ಪಠಿಸ್ತಾ ವಿಶಿಷ್ಟ ಕಲ್ಲಿನಿಂದ ತಯಾರು ಮಾಡಿರುವ ಲಿಂಗಕ್ಕೆ ರುದ್ರ ಹಾಗೂ ಚಮಕಗಳ ಪಠಣದೊಂದಿಗೆ ನೀರಿನ ಅಭಿಷೇಕ ಮಾಡೋದ್ರಿಂದ ಸುತ್ತಮುತ್ತಲಿನ ಪ್ರದೇಶಕ್ಕೆ ಹೆಚ್ಚಿನ ಶಕ್ತಿ ಸಂಚಯವಾಗುತ್ತೆ ಅನ್ನೋ ನಂಬಿಕೆ. ಇನ್ನು ತತ್ವಶಾಸ್ತ್ರದ ದೃಷ್ಟಿಯಿಂದ ಅಂದ್ರೆ ಫಿಲಾಸಫಿಯ ಕಣ್ಣಲ್ಲಿ ಇದನ್ನು ನೋಡೋದಾದ್ರೆ, ಈ ಬಿಲ್ವದ ಎಲೆ ಇದೆಯಲ್ಲ, ಇದು ಹೃದಯವನ್ನ ಹೋಲುತ್ತೆ ಮತ್ತು ಲಿಂಗ ಪರಮಾತ್ಮನ ಪ್ರತೀಕ. ಆದ್ದರಿಂದ ಇವೆರಡರ ಜೊತೆಗೂಡುವಿಕೆ ಆತ್ಮ ಪರಮಾತ್ಮಗಳ ಮಿಲನ. ರಾತ್ರಿ ಅನ್ನೋದು ಅಜ್ಞಾನದ ಸಂಕೇತ. ಆ ವೇಳೆಯಲ್ಲಿ ನಿದ್ರೆ ಮಾಡದೆ ಎಚ್ಚರವಾಗಿರೋದು ತಿಳುವಳಿಕೆಯ ಕಡೆ ಹೋಗ್ತಾ ಇರೋದರ ಸಂಕೇತ. ಹೀಗೆ ಶಿವರಾತ್ರಿಯ ರಾತ್ರಿ ಜಾಗರಣೆ ಮಾಡೋದು ಮೋಕ್ಷದ ಕಡೆಗೆ ಹೋಗುವ ಮಾರ್ಗ ಅಂತ ಹೇಳುತ್ತವೆ ತತ್ವಗಳು. ಇನ್ನು ಉಪವಾಸ ಮಾಡೋದು ಅಂದ್ರೆ ನಾನು ಆಗಲೇ ಹೇಳಿದ ಹಾಗೆ ದೇವರಿಗೆ ಹತ್ತಿರ ಆಗಿರೋದು ಅಥವಾ ದೇವರ ಬಗ್ಗೆ ಚಿಂತಿಸ್ತಾ ಇರೋದು ಅಂತ ಅರ್ಥ. ಹೀಗೆ ಅವನ ಧ್ಯಾನದಲ್ಲಿರುವಾಗ ಸಂಪೂರ್ಣವಾಗಿ ಭಕ್ತಿಯಲ್ಲಿ ಲೀನವಾದಾಗ ನಮಗೆ ಬಾಹ್ಯ ಪ್ರಪಂಚ ಮರೆತು ಹೋಗುತ್ತೆ, ಊಟ ತಿಂಡಿ ಕಡೆ ಗಮನ ಹೋಗೋದಿಲ್ಲ. ಅಷ್ಟೇ ಹೊರತು ಬಲವಂತವಾಗಿ ಇಲ್ಲಿ ಏನನ್ನೂ ತಿನ್ನದೆ ಹಸಿವೆಯನ್ನು ನಿಗ್ರಹಿಸಬೇಕಾದ ಯಾವ ಅಗತ್ಯನೂ ಇಲ್ಲ. ಜಾಗರಣೆ ಅಂದರೆ ಜಾಗೃತರಾಗಿರೋದು ಅಂತ. ರಾತ್ರಿಯಲ್ಲಿ ಜಾಗರಣೆ ಮಾಡೋದ್ರ ಅರ್ಥ ಏನು? ರಾತ್ರಿ ಅನ್ನೋದು ತಮೋಗುಣದ ಪ್ರತೀಕ. ಆಲಸ್ಯ, ನಿದ್ರೆ, ಅಹಂಕಾರ, ಅಜ್ಞಾನಗಳ ದ್ಯೋತಕ ನಿಶೆ. ಆ ಸಮಯದಲ್ಲಿ ಜಾಗೃತರಾಗಿರಬೇಕು ಅಂದರೆ ಅಜ್ಞಾನ, ಆಲಸ್ಯಗಳಿಂದ ನಾವು ಎಚ್ಚರಿಕೆಯಿಂದ ಇರಬೇಕು ಅಂತ ಅರ್ಥ. ಹಾಗೆ ಜಾಗೃತವಾಗಿರೋದಕ್ಕೆ ನಮಗೆ ಸಹಾಯವನ್ನು ಮಾಡೋ ಶಕ್ತಿನೇ ದೇವರು. ಆ ಶಕ್ತಿ ಸ್ವರೂಪನನ್ನು ಸ್ಮರಿಸ್ತಾ ಈ ತಮೋಗುಣಗಳಿಂದ ಜಾಗೃತರಾಗಿರಬೇಕು ಅನ್ನೋದರ ಪ್ರತೀಕ ಶಿವರಾತ್ರಿಯ ಜಾಗರಣೆ. ಅವತ್ತು ಬೆಳಗ್ಗೆ ಬೇಗ ಎದ್ದು ಅಭ್ಯಂಜನ ಮಾಡಿ ಶಿವನಿಗೆ ಅಭಿಷೇಕ ಮಾಡೋದು ನಮ್ಮಲ್ಲಿ ರೂಢಿ. ಇಲ್ಲಿ ದಿನವನ್ನು ಮೂರು ಭಾಗಗಳನ್ನಾಗಿ ಮಾಡಿ ರುದ್ರಾಭಿಷೇಕಯುಕ್ತ ಪೂಜೆಯನ್ನು ಮಾಡೋದು ವಾಡಿಕೆ. ರುದ್ರ ಚಮಕಗಳನ್ನು ಉಚ್ಚರಿಸೋದ್ರಿಂದ ಉಸಿರಾಟಕ್ಕೆ ಹೆಚ್ಚಿನ ಶಕ್ತಿ ಬರುತ್ತೆ ಮತ್ತು ಸ್ವರದಿಂದ ಹೊರಹೊಮ್ಮುವ ತರಂಗಗಳಿಂದ ಸುತ್ತಮುತ್ತಲಿನ ಪರಿಸರ ಶಕ್ತಿಯುತ ಆಗುತ್ತೆ. ಬೆಳಿಗ್ಗೆ, ಸಂಜೆ ಮತ್ತು ರಾತ್ರಿ ಹೀಗೆ 24 ಗಂಟೆಗಳು ಭಗವನ್ನಾಮ ಸ್ಮರಣೆ ಮಾಡ್ತಾ ಜಾಗರಣೆ ಮಾಡೋದು ಪರಿಪಾಠ. ಸ್ನೇಹಿತರೆ, ನಾವು ಭಾರತೀಯರು ವಿಜ್ಞಾನವನ್ನು ಭಕ್ತಿಯಿಂದ ನೋಡೋದನ್ನು ಕಲಿತ ಜನ. ಈ ಶಿವರಾತ್ರಿಯ ಉಪವಾಸ, ಜಾಗರಣೆ ಹಾಗೂ ಲಿಂಗಗಳ ಅರ್ಚನೆ ಕೇವಲ ಮೌಢ್ಯಾಚರಣೆ ಅಷ್ಟೇ ಅಲ್ಲ, ಅದರ ಹಿಂದೆ ಅಭೂತಪೂರ್ವವಾದ ವಿಜ್ಞಾನ ಇದೆ. ಚಳಿಯಿಂದ ಬಿಸಿಲಿನೆಡೆಗೆ ಹೋಗುವ ದಿನಗಳಲ್ಲಿ ಉಪವಾಸ ಅಥವಾ ಲಘು ಆಹಾರ ಜೀರ್ಣಕ್ರಿಯೆಯನ್ನು ವೃದ್ಧಿಸೋದಕ್ಕೆ ಸಹಕರಿಸಿದ್ರೆ ಬಿಲ್ವ ನಮ್ಮ ಉಸಿರಾಟದ ರೋಗಗಳಿಗೆ ತಡೆಯನ್ನು ಒಡ್ಡುತ್ತೆ. ಜಾಗರಣೆ ನಮ್ಮ ಮನೋಬಲವನ್ನು ಹೆಚ್ಚಿಸುತ್ತೆ. ಇದು ಶಿವರಾತ್ರಿಯ ಮಹತ್ವ. ನಿಮ್ಮೆಲ್ಲರಿಗೂ ಶಿವರಾತ್ರಿಯ ಶುಭಕಾಮನೆಗಳನ್ನು ತಿಳಿಸ್ತಾ, ಬದಲಾಗುವ ಕಾಲಮಾನ ನಮ್ಮೆಲ್ಲರನ್ನ ದೈಹಿಕ ಹಾಗೂ ಮಾನಸಿಕವಾಗಿ ಆರೋಗ್ಯಪೂರ್ಣವಾಗಿರಲಿ ಅಂತ ಹಾರೈಸ್ತಾ ಶಿವರಾತ್ರಿಯ ಸಂಚಿಕೆಯನ್ನು ಮುಗಿಸ್ತೀನಿ.